ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಾರು ಚಾರಿ ಇಬ್ಬರ ಒಂದು ಗುಟ್ಟು ರಟ್ಟಾಗುವ ಸಮಯ ಬಂದದಾಗದ. ಇತ್ತ ಕಡೆ ಚಾರು ತನ್ನ ಸೀಮಂತ ಶಾಸ್ತ್ರವನ್ನು ಮಾಡ್ಕೋತಾ ಇದ್ರೆ ಅಲ್ಲಿ ರಾಮಾಚಾರ್ಯ ಸತ್ಯ ರಿವೀಲ್ ಆಗ್ತದ. ಪಲ್ಲವಿ ಹಾಗೆ ರುಕ್ಕು ಇಬ್ಬರು ಕೂಡ ಸೇರ್ಕೊಂಡಿದ್ದ ರಾಮಾಚಾರ್ಯ ಸತ್ತಿಲ್ಲ ಬದುಕಿದ್ದಾನೆ ಅನ್ನೋ ಸತ್ಯವನ್ನು ಪ್ರೂವ್ ಮಾಡ್ತಿದ್ದಾರೆ. ಸೀಮಂತ ಶಾಸ್ತ್ರಕ್ಕೆ ಮಾನ್ಯತಾ ರುಕ್ಕು ಎಲ್ಲರೂ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಸೇರಿಕೊಂಡು ಝಾನ್ಸಿ ಮತ್ತು ರಾಘುನ ಒಂದು ಮಾಡಿದರು. ಝಾನ್ಸಿನ ಒಂದು ಎಲೆಕ್ಷನ್ನಲ್ಲಿ ಗೆಲ್ಲಿಸಿದ್ರು. ಇದರಿಂದಾಗಿ ಝಾನ್ಸಿ ಮತ್ತು ರಾಘು ಫುಲ್ ಖುಷಿಯಾದರು. ಜೊತೆಗೆ ರಾಮಾಚಾರ್ಯ ಮತ್ತು ಚಾರುಗೆ ಧನ್ಯವಾದ ಹೇಳಿ ಚಾರು ಸೀಮಂತ ಶಾಸ್ತ್ರವನ್ನು ತಾವೇ ಮಾಡ್ತೀನಿ ಅನ್ನೋ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡ್ರು. ಇದೆಲ್ಲದರ ನಡುವೆ ಪಲ್ಲವಿ ಕಣ್ಣೀರು ಹಾಕ್ತಿದ್ದಾಳೆ. ಪಲ್ಲವಿ ಕೋಪ ಮಾಡ್ಕೊಂಡಿದ್ದಾಳೆ. ಮನೆಯವ್ರು ಎಲ್ಲರೂ ಹೋಗಿದ್ದೆ ಸಮಾಧಾನ ಮಾಡ್ತಾ ಇದ್ರು, ಪಲ್ಲವಿ ಸಮಾಧಾನ ಆಗ್ತಿಲ್ಲ. ನೀವೆಲ್ಲ ನನಗೆ ಮೋಸ ಮಾಡಿದ್ರಿ, ನಿಮ್ಮ ಮನಸ್ಸಲ್ಲಿ ಇದ್ದಿದ್ದೆ ಝಾನ್ಸಿ, ಆದರೆ ನೀವು ನಾಟಕ ಮಾಡ್ತಿದ್ರಿ, ಒಂದೊಂದು ನೆಪ ಸಿಕ್ಕಿದ್ದೆ ತಡ ನೀವು ಎಲ್ಲರೂ ಕೂಡ ಝಾನ್ಸಿನ ಒಪ್ಕೊಂಡ್ಬಿಟ್ರಿ ಅಲ್ವಾ? ಯಾವುದೇ ಕಾರಣ ನೀವು ಕೊಟ್ಟರು ಅದನ್ನು ನಾನು ನಂಬೋದಿಲ್ಲ, ನಿಮಗೆ ನನ್ನ ಬದುಕಿಗಿಂತ ಅದೇ ಜಾಸ್ತಿ ಆಯ್ತಲ್ವಾ ಅಂತ ಪಲ್ಲವಿ ಸಿಟ್ಟಾಗ್ತಿದ್ದಾಳೆ. ನೀವು ನನಗೆ ನಂಬಿಕೆ ದ್ರೋಹ ಮಾಡಿದ್ರಿ ಅಂತ ಕೇಳ್ತಿದ್ದಾಳೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಮ್ಮ, ನಿಜವಾಗ್ಲೂ ಈಗಲೂ ಕಾಲ ಮಿಂಚಿಲ್ಲ, ಬೇರೆ ಪ್ಲ್ಯಾನ್ ಮಾಡೋಣ ಅಂದಾಗ ದಯವಿಟ್ಟು ನೀವು ಯಾವ ಪ್ಲ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನಾನೇ ಪ್ಲ್ಯಾನ್ ಮಾಡಿ ಆ ಝಾನ್ಸಿನ ಕಳಿಸ್ತೀನಿ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಹೇಳ್ತಾಳೆ. ಜೊತೆಗೆ ದೇವಸ್ಥಾನಕ್ಕೆ ಹೋಗೋಣ ಬಾ ಅಮ್ಮ ಅಂತ ಕರೆದದಕ್ಕೆ, ಇಲ್ಲ ನಾನು ದೇವಸ್ಥಾನಕ್ಕೆ ಬರುವುದಿಲ್ಲ, ನಾನೇನು ತಪ್ಪು ಮಾಡಿದ್ದೇನೆ ದೇವ್ರ ಹತ್ರ ಪಾಪ ಪ್ರಜ್ಞೆಯಿಂದ ಕೇಳ್ಕೊಳ್ಳೋಕೆ, ನೀವು ಮಾಡಿದ್ರ ಅಲ್ವಾ ನೀವು ಹೋಗಿ, ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ಪಲ್ಲವಿ ಹೇಳ್ತಾಳೆ. ಅತ್ತ ಕಡೆ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಮಾತನಾಡ್ಕೋತಿದ್ದಾರೆ. ನಿಜವಾಗ್ಲೂ ಪಲ್ಲವಿ ಲೈಫ್ ಹೀಗಾಗಿದೆ, ಹೇಗಾದರೂ ಮಾಡಿ ಅದನ್ನು ಸರಿಪಡಿಸ್ಬೇಕು ಅಂತ ಮಾತನಾಡ್ಕೋತಾರೆ. ನನಗೂ ಕೂಡ ಆಲೋಚನೆ ಇಲ್ಲ ಅಂತ ಅಂದ್ಕೊಂಡಿದ್ರೆ ಖಂಡಿತ ನನಗೂ ಕೂಡ ಆಲೋಚನೆ ಇದೆ, ಆದರೆ ಏನು ಮಾಡೋದು, ಈ ಒಂದು ಸಮಯ ಅಲ್ಲ ಅದನ್ನು ಮಾತಾಡೋದಕ್ಕೆ. ಯಾಕಂದರೆ ನಮ್ಮ ಮನೆಯವ್ರು ಎಲ್ಲರೂ ಕೂಡ ಬೆಂಕಿ ಕಿಳಿಯ ಕಾವಲ್ಲಿ ಹತ್ಕೊಂಡು ಹುರಿತಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಮಾತಾಡಿದರೆ ಖಂಡಿತ ಕೋಪ ಮಾಡ್ಕೋತಾರೆ, ಅದಕ್ಕೋಸ್ಕರ ಸ್ವಲ್ಪ ಸಮಯ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ ಅಂತ ರಾಘು ಹೇಳ್ತಾರೆ. ಜೊತೆಗೆ ಇಲ್ಲಿ ಖಂಡಿತವಾಗ್ಲೂ ನಾವು ಪಲ್ಲವಿ ಬದುಕನ್ನು ಸರಿಪಡಿಸಲೇಬೇಕು ಅಂತ ಝಾನ್ಸಿ ಕೂಡ ಮಾತನಾಡ್ತಾರೆ. ಇದೆಲ್ಲದರ ಜೊತೆಯಾಗಿ ಇನ್ನೊಂದು ಮಾತು ಕೂಡ ಬರುತ್ತೆ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇದ್ದಿದ್ರಿಂದಾನೇ ನಾವಿವತ್ತು ಒಂದಾಗಿರೋದು, ಅವ್ರು ಬಂದಿದ್ದರಿಂದಾನೇ ಎಲೆಕ್ಷನ್ ಗೆದ್ದದ್ದು ಅಂತೆಲ್ಲ ಮಾತನಾಡ್ಕೋತಾರೆ. ಅದರ ನಡುವೆ ಕಮಲಮ್ಮನ ಮೊಮ್ಮಗ ಅಲ್ಲ ಅನ್ನೋದು ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಈಗ ಮನೆಯವ್ರಿಗೆ ಅರ್ಥ ಆಗಿದೆ, ನಾನು ನಿಮಗೆ ಎಷ್ಟು ಇಂಪಾರ್ಟೆಂಟ್, ನೀವು ನನಗೆ ಎಷ್ಟು ಇಂಪಾರ್ಟೆಂಟ್, ನಾನು ನಿಮ್ಮನ್ನು ಒಪ್ಕೊಂಡಿದ್ದೀನಿ ಅನ್ನೋ ಸತ್ಯ. ಹಾಗಾಗಿ ಇನ್ನು ಮುಂದೆ ಯಾರೂ ಕೂಡ ಅನಿತಾ ಮತ್ತು ನನ್ನ ಮದುವೆ ವಿಷಯ ಮಾತಾಡೋದಿಲ್ಲ. ಜೊತೆಗೆ ಅನಿತಾ ಕೂಡ ಸೋತು ಮನೆ ಹೋಗಾಗಿದೆಯಲ್ಲ ಅಂತ ಹೇಳಿ ಮಾತನಾಡ್ಕೋತಿರ್ತಾರೆ. ಬಟ್ ಇದು ಎಲ್ಲವನ್ನ ಕೂಡ ಮಲ್ ಪಲ್ಲವಿ ಕೇಳಿಸ್ಕೊಂಡ್ಬಿಡ್ತಾಳೆ. ಹಾಗಿದ್ರೆ ಚಾರು ಚಾರಿ ಇಬ್ಬರು ಕೂಡ ಇವ್ರನ್ನ ಗೆಲ್ಸೋಕೆ ಅಂತಾನೆ ಇಲ್ಲಿಗೆ ಬಂದಿದ್ದ, ಖಂಡಿತ ನನ್ನ ಬದುಕನ್ನು ಸರ್ವನಾಶ ಮಾಡಿದ ರಾಮಾಚಾರಿ ಚಾರುನ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಕೆಂಡಾಮಂಡಲ ಆಗಿದ್ದಾಳೆ. ಅತ್ತ ಕಡೆ ರಾಮಾಚಾರಿ ಮತ್ತು ಚಾರು ಜೊತೆಯಾಗಿ ಇರಬೇಕಿದ್ರೆ ವಿವೇಕ್ ಕಾಲ್ ಮಾಡ್ತಾನೆ ಚಾರುಗೆ. ಕಾಲ್ ರಿಸೀವ್ ಮಾಡಿದಂಥ ಚಾರು ಮೇಲೆ ಕೆಂಡಾಮಂಡಲ ಆಗದೆ ಕುಡಿದು ಮಾತನಾಡ್ತಿದ್ದಾರೆ ವಿವೇಕ್. ಈಗ ನಾನು ಜಯನಗರದಲ್ಲಿದ್ದೀನಿ ಚಾರು ಅಂದಾಗ ಕುಡಿದು ಮಾತಾಡ್ತಿದ್ಯಾ, ನನಗೆ ಕುಡಿಯೋದು ಅಂದರೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ಏನು ಅಂದ್ಕೊಂಡಿದ್ಯಾ ನೀನು, ನಾನು ಆಲ್ರೆಡಿ ಮನೆಗೆ ಬಂದಾಯಿತು ಅಂತ ಹೇಳಿ ಚಾರು ಕಾಲ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಹನಿ ಹನಿ ಅಂತ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ವಿವೇಕನ ಮಾತನ್ನ ಕೇಳಿಸ್ಕೊಳ್ಳೋದೇ ಇಲ್ಲ ಚಾರು. ಅದರ ನಡುವೆ ಇಲ್ಲಿ ರಾಮಾಚಾರಿ ಹತ್ರ ಒಳ್ಳೆ ಹೇಗೆ ಮಾತಾಡ್ತಾನೆ ನೋಡು, ನಿಜವಾಗ್ಲೂ ಅನ್ಕೊಂಡ್ರೆ ಇರಿಟೇಟ್ ಆಗ್ತದೆ ಅಂತ ಚಾರು ಹೇಳ್ತಾಳೆ. ತದನಂತರ ಮಾನಿತ್ ಅವರೇ ಕಾಲ್ ಮಾಡಿ ಚಾರು ಜೊತೆ ಮಾತನಾಡ್ತಾರೆ. ಏನಿದೆಲ್ಲ ಚಾರು ಬೇಬಿ, ಕುಡಿಯೋದೆಲ್ಲ ಕಾಮದಲ್ ಕಾಮನ್ ಅಲ್ವಾ, ಫಾರಿನಲ್ಲಿ ಡ್ರಿಂಕ್ಸ್ ಎಲ್ಲ ಕಾಮನ್ ಆಗಿದೆ, ನೀನೇನು ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ, ಇಲ್ಲ ಮೊಮ್ಮನ್ನ ಕುಡಿಯೋದಕ್ಕೆ ಕುಡಿಯೋದನ್ನು ಬಿಡೋದಕ್ಕೆ ಹೇಳು, ನನಗೆ ಕುಡಿಯೋದು ಕಂಡ್ರೆ ಆಗೋದಿಲ್ಲ, ನನ್ನ ಭಾವಿ ಪತಿ ಈ ರೀತಿ ಕುಡ್ಕ ಅಂದರೆ ಏನು ಅಂದ್ಕೊಳ್ಳೋದಿಲ್ಲ ಎಲ್ಲರೂ ಕೂಡ ಅಂತ ಹೇಳಿ ಚಾರು ಕೂಡ ಮಾತನಾಡ್ತಾರೆ. ಇದು ಎಲ್ಲದರ ನಡುವೆ ರಾಮಾಚಾರಿ ಮತ್ತು ಚಾರು ಮನೆಗೆ ಬಂದರೆ ಇಲ್ಲಿ ಜಾನಕಿ ಅವರು ನಿಜವಾಗ್ಲೂ ಕೃಷ್ಣ ನೀನು ಎಲ್ಲಿಗೆ ಹೋಗಿದ್ದೆ, ರುಕ್ಕು ಮನೆಗೆ ಹೇಳ್ತೀನಿ ಅಂತ ತಾನೇ ನೀನು ಹೇಳಿ ಹೋಗಿದ್ದು ಅಂದಾಗ, ಹೌದಮ್ಮ ರುಕ್ಕು ಮನೆಗೆ ಹೋಗಿದ್ದ ಅಂತ ಹೇಳ್ತಾರೆ ರಾಮಾಚಾರಿ. ಹೌದಾ, ಹಾಗಿದ್ರೆ ಯಾಕೆ ಕರ್ಕೊಂಡು ಬರಲಿಲ್ಲ ನೀನು ಅಂತ ಕೇಳ್ತಿದ್ದಾರೆ. ಇಲ್ಲ ಅಮ್ಮ ಅವಳು ಬರೋದಿಲ್ಲ ಅಂತ ಹೇಳಿದ್ಲು ಅಂತ ಹೇಳಿ ಎದ್ದು ಹೋಗ್ಬಿಡ್ತಾರೆ. ಯಾಕೆ ಅತ್ತೆ ಅಮ್ಮ ಏನಾಯಿತು ಅಂತ ಚಾರು ಕೇಳಿದ್ದಕ್ಕೆ, ಇಲ್ಲ ರುಕ್ಕು ಮನೆಗೆ ಅವನು ಹೋಗಿಲ್ಲ, ಇವನು ನನಗೆ ಸುಳ್ಳು ಹೇಳ್ತಿದ್ದಾನೆ, ರುಕ್ಕುನೇ ಕಾಲ್ ಮಾಡಿದ್ಲು, ಇವತ್ತು ಅವರು ಮದುವೆ ಆದ ದಿನ ಅಂತೆ, ಬಟ್ ರುಕ್ಕು ಚಾರು ಇದು ಕಿಟ್ಟಿಗೋಸ್ಕರ ಕಾಯ್ತಿದ್ದೀನಿ, ಬಟ್ ಕಿಟ್ಟಿನೇ ಬರಲಿಲ್ಲ ಅಂತ ಬೇಜಾರು ಮಾಡಿಕೊಂಡು ಹೇಳಿದ್ದು, ಬಟ್ ಇವ್ನು ನನ್ನ ಹತ್ರ ಸುಳ್ಳು ಹೇಳ್ತಿದ್ದಾನೆ, ಯಾಕೆ ಏನು ಅಂತ ಹೋಗಿ ಕೇಳ್ತೀನಿ ಅಂತ ಜಾನಕಿ ಅಮ್ಮ ಹೇಳಿದಕ್ಕೆ, ಬೇಡ ಅತ್ತಮ್ಮ ನಾನೇ ಹೋಗಿ ಕೇಳ್ತೀನಿ ಅಂತ ಹೇಳಿ ರಾಮಾಚಾರಿ ಬಳಿಗೆ ಹೋಗ್ತಾಳೆ. ರಾಮ ಚಾರು ಚಾರು ಹೋಗಿದ್ದೆ, ಅತ್ತೆ ಮನೆ ಬರ್ತಿದ್ರು, ಬಟ್ ನಾನೇ ತಡೆದು ಬಂದಿದ್ದೀನಿ ಹೇಳು ರಾಮಾಚಾರಿ. ಈಗ ನೀನು ರುಕ್ಕುನ ಮನೆಗೆ ಹೋಗಿಲ್ಲ ಅನ್ನೋದು ಸತ್ಯ ಜಾನಕಿ ಅತ್ತೆ ಮಗೆ ಗೊತ್ತಾಗಿದೆ, ಈಗ ಏನು ಮಾಡ್ತೀಯ ಅಂದಾಗ, ಏನು ಮಾಡಲಿ ನಾನು, ರುಕ್ಕುನ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿ ಜೊತೆಗಿದ್ದವಳನ್ನ ಎಲ್ಲರೂ ಕರ್ಕೊಂಡು ಹೋಗಿದ್ರೆ ನಿಜವಾಗ್ಲೂ ನನ್ನ ಮನ್ಸಿಗೆ ಬೇಜಾರಾಗ್ತಿತ್ತು, ಅಣ್ಣ ಸತ್ತಿದ್ದಾನೆ, ಇದು ಯಾವುದು ಕೂಡ ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಹೋಗಿ ಹೇಳ್ತೀನಿ ಅಂತ ಹೇಳಿ ರಾಮಾಚಾರಿ ಜಾನಕಿ ಅಮ್ಮ ಹತ್ರ ಬರ್ತಾರೆ. ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ಇಲ್ಲಿ ಅಣ್ಣನ ಸಾವಾಗಿದೆ, ಇಂಥದ್ರಲ್ಲಿ ನಾವು ವಾರ್ಷಿಕೋತ್ಸವ ಮಾಡಿಸ್ಕೋಬೇಕಾ ಮಾಡ್ಕೋಬೇಕಾ ಅನ್ನೋ ಕಾರಣಕ್ಕೆ ನಾನು ಹೋಗಲಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಜಾನಕಿ ಅಮ್ಮ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರ್ದು, ಅದು ಒಳ್ಳೇದಲ್ಲ ಅಂತ ಹೇಳಿ ಹೋದರೆ ಇಲ್ಲಿ ಮುರಾರಿ ಅಮ್ಮ ಏನೇ ಹೇಳಿದ್ರು ಕೇಳಿಸ್ಕೊಂಡ್ಯಾ ರಾಮಾಚಾರಿ, ಸುಳ್ಳು ಹೇಳಬಾರ್ದು ಅಂತ ಅಂದಾಗ ಅನಿವಾರ್ಯವಾಗಿ ಸುಳ್ಳು ಹೇಳಬೇಕಾಗತ್ತೆ, ಸತ್ಯ ಹೇಳಲೇಬೇಕಾಗತ್ತೆ, ಬಟ್ ಅದಕ್ಕೆ ಟೈಮ್ ಬರಬೇಕು, ಟೈಮ್ ಬಂದಾಗಷ್ಟೇ ಸತ್ಯ ಹೇಳೋಕ್ಕಾಗೋದು ಅಂತ ರಾಮಾಚಾರಿ ಹೇಳ್ತಾರೆ. ಅದ ಕಡೆ ಪಲ್ಲವಿ ಫ್ರೆಂಡ್ ರುಕು ಆಗಿರೋದ್ರಿಂದಾಗಿ ಇಲ್ಲಿ ರುಕು ಸ್ಟೇಟಸ್ ಪಲ್ಲವಿಗೆ ಬಂದಿದೆ. ಈ ಕಡೆ ರುಕು ಆ ಸ್ಟೇಟಸನ್ನು ರುಕುನ ಸ್ಟೇಟಸನ್ನು ನೋಡಿದ ತಕ್ಷಣ ಪಲ್ಲವಿ ಶಾಕ್ ಆಗ್ತಾಳೆ. ಯಾಕಂದರೆ ಕಿಟ್ಟಿ ಜೊತೆ ಇರ್ತಕ್ಕಂಥ ಫೋಟೋವನ್ನು ಅಪ್ಲೋಡ್ ಮಾಡಿಕೊಂಡು ಹ್ಯಾಪಿ ಆ್ಯನಿವರ್ಸರಿ ಅಂತ ಹಾಕ್ಕೊಂಡಿರ್ತಾಳೆ. ಇದರಿಂದಾಗಿ ಕಾಲ್ ಮಾಡ್ತಾಳೆ ಪಲ್ಲವಿ ರುಕುಗೆ. ಬಟ್ ರುಕು ಅಲ್ಲಿ ಹೆದ್ರೋಗಿದ್ದಾಳೆ, ಫೋನಲ್ಲೂ ದೆವ್ವ ಬರ್ತದೆ, ಏನಪ್ಪ ಮಾಡೋದು ಏನಪ್ಪ ಮಾಡೋದು, ದೆವ್ವ ಮಾತಾಡ್ಬಿಟ್ರೆ ಅಯ್ಯೋ ಅಂದ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾಳೆ, ನಾನು ಏನೂ ಮಾಡಿಲ್ಲ, ನಿಜವಾಗ್ಲೂ ನಾನೇ ಸಾಯಿಸಿದ್ದು, ಗೊತ್ತಿಲ್ಲದೆ ಈ ರೀತಿ ಆಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನನ್ನು ಕಾಡ್ಬಿಡಿ, ಹಾಗೆ ಹೀಗೆ ಅಂತ ರುಕು ಹೇಳಿದಾಗ ಏನು ಮಾತಾಡ್ತಿದ್ಯಾ ಪಲ್ಲವಿ ರುಕು ನೀನು ಅಂತ ಪಲ್ಲವಿ ಪ್ರಶ್ನೆ ಮಾಡ್ತಾಳೆ. ನೀನಾ, ಅದೊಂದು ದೊಡ್ಡ ವಿಷಯ, ಆಮೇಲೆ ಹೇಳ್ತೀನಿ, ಏನು ಕಾಲ್ ಮಾಡಿದ್ದು ಅಂದಾಗ ನೀನು ಯಾಕೆ ರಾಮಾಚಾರಿನ ನಿನ್ನ ಸ್ಟೇಟಸ್ ಹಾಕೊಂಡಿದ್ಯಾ ಅಂದಾಗ ಅದು ರಾಮಾಚಾರಿ ಅಲ್ಲ, ನನ್ನ ಗಂಡ ಕಿಟ್ಟಿ, ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂದಾಗ ಚಾರು ಗಂಡ ರಾಮಾಚಾರಿ ಅಲ್ವಾ, ರಾಮಾಚಾರಿ ಜೊತೆ ನಿಜವಾಗ್ಲೂ ಚಾರು ನಮ್ಮ ಮನೆಗೆ ಬಂದು ನನ್ನ ಸ ಜೀವನನೇ ಸರ್ವನಾಶ ಮಾಡಿ ಹೋದ್ಲಲ್ಲ ಅಂತ ಪಲ್ಲವಿ ಹೇಳೋದಕ್ಕೆ ಇಲ್ಲಿ ಅಚ್ಚರಿ ಆಗುತ್ತೆ ರುಕುಗೆ. ಏನು ಮಾತಾಡ್ತಿದ್ಯಾ ನೀನು, ನನ್ನ ಗಂಡ ಅಲ್ಲಿಗೆ ಹೇಗೆ ಬರೋಕ್ಕೆ ಸಾಧ್ಯ, ಅದು ಚಾರು ಜೊತೆ, ಚಾರು ಗಂಡ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂದಾಗ ಅದೇ ರೀತಿ ಹೇಳ್ಕೊಂಡು ಬಂದಿದ್ದು ಅಂತ ಪಲ್ಲವಿ ಹೇಳ್ತಾರೆ. ಇನ್ನು ನನ್ನ ಗಂಡ ಯಾಕೆ ಅವಳ ಗಂಡ ಅಂತ ಹೇಳ್ಕೊಂಡು ಬರ್ತಾನೆ, ನಿಜವಾಗ್ಲೂ ನಂಗೆ ಅಚ್ಚರಿ ಆಗ್ತದ ಅಂತ ರುಕು ಕೂಡ ಹೇಳಿದಾಗ ನನಗೂ ಅದೇ ಆಶ್ಚರ್ಯ ಅನ್ನಿಸ್ತದೆ. ಈ ಚಾರು ಯಾಕೆ ಅವಳ ಗಂಡ ಅಲ್ಲದೆ ಇದ್ರು ಕಿಟ್ಟಿನ ತನ್ನ ಗಂಡ ಅಂತ ಹೇಳಿದ್ಲು, ಆ ಕಡೆ ಕಿಟ್ಟಿನೂ ಯಾಕೆ ಒಪ್ಕೋಬೇಕಿತ್ತು? ಸರಿ ಆಯಿತು, ನಾಳೆ ಅವ್ರದ್ದು ಸೀಮಂತ ಶಾಸ್ತ್ರ ನಡೀತದೆ, ಆ ಲೊಕೇಶನ್ ಕಳಿಸ್ತೀನಿ ಬಂದ್ಬಿಡು ಅಂತ ಹೇಳಿ ಪಲ್ಲವಿ ರುಕುಗೆ ಹೇಳ್ತಿದ್ದಾಗೆ ರುಕ್ಕು ಸರಿ ಅಂತ ಹೇಳ್ತಾಳೆ. ಹತ್ತ ಕಡೆ ಫುಲ್ ಕೆಂಡಾಮಂಡಲ ಆಗಿ ಕನ್ಫ್ಯೂಷನ್ ಆಗಿಬಿಟ್ಟಿದ್ದಾಳೆ ರುಕ್ಕು. ಇತ್ತ ಕಡೆ ಮರುದಿನ ರಾಘು ಕಾಲ್ ಮಾಡಿದ್ದೆ, ರಾಮಾಚಾರಿಗೆ ಮೆಸೇಜ್ ಮಾಡಿದ್ದಾರೆ, ಲೊಕೇಶನ್ ಯಾವುದು ಎಲ್ಲಿ ಅಂತ ಕಳಿಸಿದ್ದಾರೆ. ಚಾರುನು ಕೂಡ ಕರ್ಕೊಂಡು ರಾಮಾಚಾರಿ ರುಕ್ಕು ಮನೆಗೆ ಹೋಗ್ತಿದ್ದೀವಿ ಅಂತ ಸುಳ್ಳು ಹೇಳಿ ಮತ್ತೆ ಆ ಚೌಟ್ರಿ ಕಡೆ ಚೌಟ್ರಿ ಕಡೆ ಬರ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಚೌಟ್ರಿ ಅಡ್ರೆಸ್ ಯಾವುದು ಅನ್ನೋದನ್ನ ರಾಘು ಫೋನಿಂದ ಪಲ್ಲವಿ ತಿಳ್ಕೊಂಡು ರುಕುಗೂ ಕೂಡ ಫಾರ್ವರ್ಡ್ ಮಾಡ್ತಿದ್ದಾರೆ. ಕೊನೆಗೂ ರಾಮಾಚಾರಿ ಚಾರುವಿನ ಸೀಮಂತ ಶಾಸ್ತ್ರಕ್ಕೆ ಎಲ್ಲ ರೀತಿಯ ಸಿದ್ಧತೆ ಅಣಿಯಾಗಿದೆ. ಝಾನ್ಸಿ ಮತ್ತೆ ರಾಘು ಸೇರ್ಕೊಂಡು ತುಂಬಾ ಸಖತ್ತಾಗಿ ಸಂಭ್ರಮದಿಂದ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಚಾರು ಸೀಮಂತ ಶಾಸ್ತ್ರವನ್ನ ಮಾಡ್ತಿದ್ದಾರೆ. ಆದ್ರೆ ಈ ಒಂದು ಸೀಮಂತ ಶಾಸ್ತ್ರದಲ್ಲಿ ದೊಡ್ಡ ಮಹಾ ಸತ್ಯವೇ ಸ್ಫೋಟ ಆಗ್ತದೆ. ಹಾಗಿದ್ರೆ ಏನಾಯ್ತು? ಖಂಡಿತವಾಗ್ಲೂ ರುಕ್ಕು, ಜಾನಕಿ ಅಮ್ಮ ಹಾಗೆ ಪಲ್ಲವಿ ಮೂವರು ಮಾನ್ಯತಾ ಎಲ್ಲರೂ ಕೂಡ ಅಲ್ಲಿ ಎಂಟ್ರಿ ಕೊಟ್ಟಿದ್ದ. ರಾಮಾಚಾರಿ ಬದುಕಿರೋ ಸತ್ಯ ರಿವಿಲ್ ಆಗಿ ಕಿಟ್ಟಿ ಸತ್ತಿರೋ ಸತ್ಯ ರಿವಿಲ್ ಆಗ್ತದ. ಹಾಗಿದ್ರೆ ಈ ಒಂದು ಸತ್ಯ ದರ್ಶನದ ಜೊತೆಗೆ ಕಿಟ್ಟಿಯ ಸಾವು ಕೂಡ ಸುಳ್ಳಾಗಿ ಕಿಟ್ಟಿ ಬದುಕಿ ಬರ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.